Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತುಂಬ ಅರ್ಜೆಂಟಲ್ಲಿ ನಡೀತಾ ಇದ್ದೀನಿ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಮನೆಯಿಂದ ಹೊರಡಲಿಕ್ಕೇ ತುಂಬ ಲೇಟ್ ಆಯಿತು, 8:45 ಆಗಿತ್ತು ಟೈಮ್. ಹಾಗೆ ಬೇಕ್ರಿಗೆ ಹೋಗಿ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು, ಬೇಕ್ರಿ ಐಟಮ್ಸ್ ತೊಗೊಂಡು ಇವಾಗ ಗಾಡಿ ಇಲ್ಲೇ ರೈಲ್ವೆ ಸ್ಟೇಷನ್ ಹತ್ರ ಕ್ರಾಸ್ ಆಗುತ್ತಲ್ವ, ಅಲ್ಲೇ ನಮ್ಮ ಒಂದು ಫ್ಯಾಮಿಲಿಯವರ ಮನೆ ಇದೆ. ಅವ್ರ ಮನೆಯಲ್ಲಿ ಗಾಡಿಯನ್ನು ಇಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ನಡ್ಕೊಂಡು ಹೋಗಬೇಕು. ಟ್ರೈನ್ ಒಂದು ಮಿಸ್ ಆಗದೇ ಇದ್ದರೆ ಸಾಕು. 10 ಗಂಟೆಗೆ ಟ್ರೈನು, ಇವಾಗ 10 ಗಂಟೆಗೆ 5 ನಿಮಿಷ ಇದೆ. ಟಿಕೆಟ್ ತೆಗಿಬೇಕು. ಆ ನಂತರ ಟ್ರೈನಿಗೋಸ್ಕರ ವೇಟ್ ಮಾಡ್ತೀನಿ.
2 ನಿಮಿಷ ಲೇಟ್ ಆಗಿದ್ರೂ ಕೂಡ ಆ ಟ್ರೈನ್ ನನಗೆ ಮಿಸ್ ಆಗ್ತಿತ್ತು. ಬಂದ ತಕ್ಷಣ ಟಿಕೆಟ್ ಒಂದು ಕೈಯಲ್ಲಿ ತಕ್ಕೊಂಡಿದ್ದ ತಕ್ಷಣವೇ ಟ್ರೈನ್ ಬಂದಿದೆ. ಲೋಕಲ್ ಟ್ರೈನಿಂದ ನಾನು ಹೋಗ್ತಾ ಇದ್ದೀನಿ. ಫುಲ್ ಖಾಲಿ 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 ಇದೆ.
ಟ್ರೈನ್ ಇವತ್ತು ಬೇಗನೆ ರೀಚ್ ಆಯಿತು ಗೋವಾ. ಹಾಗೆ ನಂತರ ಭಾವ ನನಗೆ ಪಿಕಪ್ ಮಾಡಿದ್ರು. ನಂತರ ಅವ್ರು ನನಗೆ ಫ್ರೆಂಡ್ ಮನೆಗೆ ಡ್ರಾಪ್ ಮಾಡಿದ್ರು. ಒಳ್ಳೆ ಹೆಲ್ಪ್ ಆಯಿತು ಅವರಿಂದ, ಅವರು ಡ್ರಾಪ್ ಮಾಡಿದ್ದಕ್ಕೆ. ಯಾಕಂತ ಹೇಳಿದರೆ ನನಗೆ ಗೋವಾ ಏನೂ ಸರಿಯಾಗಿ ಗೊತ್ತಿಲ್ಲ. ಹಾಗೆ ನಾನು ಬಂದದ್ದು ಫ್ರೆಂಡ್ ಮನೆಯಲ್ಲಿ. ಲಾಸ್ಟ್ ಟೈಮ್ ನಾನು ಬಂದಿದ್ನಲ್ವ ಬುಲೆಟ್ ಕಲೀಲಿಕ್ಕೆ, ಅವ್ರ ಮನೇಲೇ ನಾನು ಬಂದದ್ದು. ನಾಳೆ ಅವರ ಹೊಸ ಮನೆ ಅವ್ರು ಕಟ್ಟಿದ್ದಾರೆ. ನಿಮ್ಗೆ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ, ನಾಳೆ ತೋರಿಸ್ತೀನಿ. ಇವತ್ತು ಅಲ್ಲಿ ಹೋಗಿ ಬಂದ್ವಿ ನಾವು ಒಂದು ಸಲ. ಬಂದ ತಕ್ಷಣ ಅಲ್ಲೇ ನಾನು ಹೋದದ್ದು. ಅಲ್ಲಿ ಹೋಗಿ ನಾನು ಓಲ್ಡ್ ಮನೆಗೆ ಬಂದಿದ್ದೀನಿ. ಅವರ ಹೊಸ ಮನೆಯ ಇನಾಗ್ರೇಷನ್ ಇದೆ, ಅದಕ್ಕೋಸ್ಕರ ನಾನು ಗೋವಾ ಬಂದದ್ದು ರೀಸನ್. 2 ದಿವಸಕ್ಕೋಸ್ಕರ ಬಂದಿದ್ದೀನಿ. ಕ್ರಿಸ್ಮಸ್ ಟೈಮು ಆ್ಯಕ್ಚುಲಿ ತುಂಬಾ ಬ್ಯುಸಿ ಊರಲ್ಲಿ, ಪ್ರೋಗ್ರಾಮ್ಸ್ ಎಲ್ಲ ಇರತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಇದ್ದೀನಿ. ಆದರೂ ಕೂಡ ಬೆಸ್ಟ್ ಫ್ರೆಂಡ್ ಬರಬೇಕು ಅಂತ ಬಂದಿದ್ದೀನಿ. ಅವಳು ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್. 11 ಇಯರ್ಸ್ ಆಯಿತು ನಮ್ಮ ಫ್ರೆಂಡ್ಶಿಪ್. ಬಂದ ತಕ್ಷಣ ತಲೆ ಸ್ನಾನ ಆಯಿತು, ಊಟ ಆಯಿತು, ನಂತರ ನಿದ್ದೆ ಕೂಡ ಆಯಿತು. ಬಾ ಅಂತ ಹೇಳ್ತಾ ಇದ್ರು ಹೊರಗಡೆ. ನನಗೆ ತುಂಬ ಟಯರ್ಡ್ ಆಗ್ತಾ ಇತ್ತು, because ನಾನು ಹೊರಗಡೆ ಎಲ್ಲ ತಿರುಗಾಡೋದು ತುಂಬ ಕಡಿಮೆ. ಸೊ ಟ್ರೈನ್ ಜರ್ನಿ ಇತ್ತಲ್ವ, ಸ್ವಲ್ಪ ಟಯರ್ಡ್ನೆಸ್ ಇತ್ತು. ಸೊ ಅದಕ್ಕೋಸ್ಕರ ನೀವು ಹೋಗಿ, ನಾನು ಮನೆಯಲ್ಲೇ ಇರ್ತೀನಿ ಅಂತ ಹೇಳಿದೆ. ನಿದ್ದೆ ಕೂಡ ಆಯಿತು. ಇವಾಗ ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನಂತರ ನೋಡಬೇಕು ಪ್ಲ್ಯಾನ್ ಏನಂತ, ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಅವರಿಗೋಸ್ಕರ ಇವಾಗ ವೇಟ್ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಗಾಯ್ಸ್. ನಿನ್ನೆ ವಿಡಿಯೋನ ತೆಗಿಲಿಕ್ಕೇ ಆಗಿಲ್ಲ. 12:30 ರಾತ್ರಿ ತನಕ ನಾವು ಇದೇ ಮನೆಯಲ್ಲೇ ಇದ್ವಿ, ಇದೇ ಹೊಸ ಮನೆ. ಹಾಗೆ 12:30 ರಾತ್ರಿ ತನಕ ಇಲ್ಲೇ ಇದ್ವಿ. ನಂತರ ವಿಡಿಯೋಸ್ ಎಲ್ಲ ಏನೂ ಕೂಡ ತೆಗಿಲಿಕ್ಕೆ ಹೋಗಿಲ್ಲ. ಹಾಗೆ ಇವತ್ತು ನೆಕ್ಸ್ಟ್ ಡೇ ಇವಾಗ 10 ಗಂಟೆಗೆ ಫಾದರ್ ಬರ್ತಾರಂತೆ ಬ್ಲೆಸ್ಸಿಂಗ್ ಮಾಡಲಿಕ್ಕೋಸ್ಕರ. ನಾನು ಎದ್ದದ್ದೇ ತುಂಬ ಲೇಟ್, ಯಾಕಂತ ಹೇಳಿದ್ರೆ ತುಂಬಾ ಟಯರ್ಡ್, ಗೊತ್ತಿಲ್ಲ ಯಾಕೆ ಅಂತ ತುಂಬ ಟಯರ್ಡ್ನೆಸ್ ಫೀಲ್ ಆಗ್ತಾಯಿತ್ತು. ಸೊ 9 ಗಂಟೆಗೆ ಸುಮಾರು ಎದ್ದಿದ್ದೆ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಬಟ್ಟೆ ಒಂದು ಹಾಕಿದೆ, ಏನು ಕೂಡ ಇವನ್ ಪೌಡರ್ ಲಿಪ್ಸ್ಟಿಕ್ ಏನು ಕೂಡ ನಾನು ಹಚ್ಕೊಂಡಿಲ್ಲ. ಹಾಗೆ ಸೀದಾ ನಾನು ಇಲ್ಲಿ ಬಂದೆ. ಮತ್ತೆ ನನಗೆ ರೆಡಿ ಆಗಲಿಕ್ಕೆ ಆಗತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಯಾಕಂತ ಹೇಳಿದರೆ ಎಲ್ಲ ಬ್ಯಾಗ್ ನನ್ನ ಓಲ್ಡ್ ಮನೆಯಲ್ಲಿ ಇದೆ. ನೋಡೋಣ ಏನಾಗುತ್ತೆ ಅಂತ.
ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಹಾಗೂ ಸೆಕೆಂಡ್ ಫ್ಲೋರ್. ಇವಾಗ ಗ್ರೌಂಡ್ ಫ್ಲೋರಲ್ಲಿ ಇನಾಗ್ರೇಷನ್ ಆಯಿತು. ಇದು ನನ್ನ ಫ್ರೆಂಡಿನ ಅಣ್ಣನ ಮನೆ. ಇದು ಪ್ರೇಯರ್ ನಡೀತಾ ಇದೆ. ಹಾಗೆ ಇವಾಗ ಬ್ಲೆಸ್ಸಿಂಗ್ ಹೋಲಿ ವಾಟ್ರಿಂದ ಎಲ್ಲ ಮನೆ ಕೂಡ ಬ್ಲೆಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಫ್ಲೋರ್ ಇವಾಗ ಇನಾಗ್ರೇಷನ್ ನಡೀತಾ ಇದೆ. ಇವರೇ ನನ್ನ ಫ್ರೆಂಡ್ ಹಾಗೂ ಅವರ ಹಸ್ಬೆಂಡ್ ಇಬ್ಬರು ಕೂಡ ಸೇರಿ ಮೇಲೆ ಕೆಳಗೆ ಅವರು ಮನೆಯನ್ನು ಕಟ್ಟಿದ್ದಾರೆ. ಕೆಳಗಡೆ ಅಣ್ಣನ ಮನೆ, ಹಾಗೆ ಫಸ್ಟ್ ಫ್ಲೋರಲ್ಲಿ ನನ್ನ ಫ್ರೆಂಡ್ ಮನೆ. ಈ ಥರ ಧೂಪವನ್ನು ಹಾಕಿ ಇವಾಗ ಚಿಕ್ಕದಾಗಿ ಪ್ರೇಯರ್ ಕೂಡ ಮಾಡಾಯಿತು. ಇವಾಗ ಹೋಲಿ ವಾಟ್ರಿಂದ ಎಲ್ಲ ಮನೆ ಕೂಡ ಬ್ಲೆಸ್ ಮಾಡ್ತಾ ಇದ್ದಾರೆ. ಫಾದರ್ ಹಿಂದ್ಗಡೆನೆ ಧೂಪವನ್ನು ಕೂಡ ಹಾಕ್ತಾ ಇದ್ದಾರೆ. ಸೆಕೆಂಡ್ ಫ್ಲೋರ್ ಕೂಡ ಬ್ಲೆಸ್ ಮಾಡಿ ಆಯಿತು. ಮೇಲ್ಗಡೆ ಅವರು ಒಂದು ರೂಮು, ಅಟ್ಯಾಚ್ ಬಾತ್ರೂಮ್, ಹಾಗೆ ಫುಲ್ ಟೆರಿಸ್ ಆ ಥರ ಅವರು ಇಟ್ಟಿದ್ದಾರೆ. ಇನಾಗ್ರೇಷನ್ ದಿನನೇ TV fit ಮಾಡಲಿಕ್ಕೆ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಜೀನ್ಸ್ ಹಾಗೂ ಟೀ ಶರ್ಟ್ ಹಾಕಿದ್ರು. ಹಾಗೆ ನಾನು ಕೂಡ ನಂತರ ಚೇಂಜ್ ಮಾಡಿದೆ, ಬ್ಯಾಗನ್ನು ತರಿಸ್ದೆ. ನಂತರ ಬಟರ್ಫ್ಲೈ ಮೇಲಿಂದ ಕೆಳಗಡೆ ಬಿತ್ತು, ಹಾಗೆ ಕೈಯಲ್ಲಿ ಇಟ್ಕೊಂಡು ಆಡ್ತಾ ಇದ್ದೆ. ಅಷ್ಟು ಮೂಮೆಂಟ್ ಮಾಡ್ತಾ ಇರಲಿಲ್ಲ. ಮೇ ಬಿ ಅದಕ್ಕೆ ನೋವಾಗಿದೆ ಇರಬೇಕು, ಇಲ್ಲಾಂದರೆ ಇಷ್ಟೊತ್ತಿಗೆ ಹಾರೋಗ್ತಿತ್ತು ಅದು.
Irritating people.
Very
Very good.
ಎರಡು ಫ್ಯಾಮಿಲಿ ಸೇರಿಕೊಂಡು ಇನಾಗ್ರೇಷನನ್ನು ಮಾಡಿದರು. ಸೊ ಅದಕ್ಕೋಸ್ಕರ ಇಷ್ಟು ಜನರಿದ್ದಾರೆ ಕೇಕನ್ನು ಕಟ್ಟಿಂಗ್ ಮಾಡಲಿಕ್ಕೋಸ್ಕರ. ಹಾಗೆ ತುಂಬ ಜನರು ಬಂದಿದ್ದಾರೆ. ಪ್ಲೇಸ್ ಸಾಕಾಗಿಲ್ಲ, ಹಾಗಾಗಿ ಎರಡು ಮನೆಯಲ್ಲಿ ಕೂಡ ಕೆಳಗಡೆ ಜನರಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು, ಮೇಲೆ ಕೆಳಗೆ ಆಗ್ತಾ ಇದೆ. ಹಾಗೆ ಇದು ಬುಫೆ ಸಿಸ್ಟಮ್ ಸ್ಟಾರ್ಟರಿಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಸ್ಟಾರ್ಟರ್ ಇವಾಗ ಎಲ್ಲರಿಗೂ ಕೂಡ ಸರ್ವ್ ಮಾಡ್ತಾ ಇದ್ದಾರೆ. ನೋಡೋಣ ಏನೇನಿದೆ ಅಂತ. ಸ್ಟಾರ್ಟರಲ್ಲಿ ಈ ಥರ ಇದೆ. ಇದ್ರ ಜೊತೆ ಡ್ರಿಂಕ್ಸ್ ಕೂಡ ಸ್ಟಾರ್ಟ್ ಇದೆ. ಬ್ರೀಸರ್ ಆಗಲಿ ಅಥವಾ Bacardi, hot drink, beer, soft drink, fresh juice ಎಲ್ಲ ಕೂಡ ಸರ್ವ್ ಆಗ್ತಾ ಇದೆ. ನಾನು ಲಿಮ್ಕವನ್ನು ತಗೊಂಡಿದ್ದೀನಿ, ಅದನ್ನೇ ಕುಡಿತಾ ಇದ್ದೀನಿ. ನೀವು ತಿಳ್ಕೊಳ್ತಾ ಇರ್ಬೋದು ಏನು ಇವಳಿಗೆಲ್ಲ ಹೆಸರು ಗೊತ್ತಿದೆ ಅಂತ. ಹಾಂ, ನನಗೆ ತುಂಬ ಹೆಸರು ಗೊತ್ತಿದೆ, ಬಟ್ ನಾನು ಕುಡಿಯಲ್ಲ ಅಷ್ಟೇ. ಪ್ರೋಗ್ರಾಮಿಗೆ ಆದಂತಹ ವಿಡಿಯೋಸನ್ನು ಇಷ್ಟೇ ತೆಗೆದಿದ್ದೀನಿ. ಹಾಗೆ ಇವಾಗ ನಿಮಗೆ ನಾನು ತೋರಿಸ್ತೀನಿ ಮನೆ ಹೊರಗಡೆಯಿಂದ ನೋಡಲಿಕ್ಕೆ ಈ ಥರ ಇದೆ ಮನೆ. ಪೇಂಟಿಂಗ್ ಆಗಲಿ, ಟೈಲ್ಸ್ ಎಲ್ಲ ಕೂಡ ತುಂಬಾ ಸೂಪರ್ ಆಗಿದೆ. ಹಾಗೆ ತುಂಬ ಓವರಾಗಿ ದೊಡ್ಡದೇನು ಇಲ್ಲ, ಬಟ್ ಫಿನಿಶಿಂಗ್ ಏನಿದೆ ತುಂಬಾ ಚೆನ್ನಾಗಾಗಿದೆ. ಹಾಗೆ ಈ ಥರ ಪಾಟ್ಸ್ ಎಲ್ಲ ಇಟ್ಟಿದ್ದಾರೆ. ಎಲ್ಲ ಓಲ್ಡ್ ಮನೆಯಿಂದ ತೊಗೊಂಡು ಬಂದಂಥದ್ದು. ಎಂಟ್ರೆನ್ಸಲ್ಲಿ ಈ ಥರ ಕ್ರಾಸ್ ಇದೆ. ಹಾಗೆ ನಾಯಿಗೋಸ್ಕರ ಈ ಥರ ಒಂದು ಚಿಕ್ಕ ಮನೆಯನ್ನು ಮಾಡಿದ್ದಾರೆ. ತುಂಬ ಡೀಪ್ ಆಗಿದೆ. ಹಾಗೆ ಗ್ರೌಂಡ್ ಫ್ಲೋರ್ ಮನೆಯಲ್ಲಿ ಹೋಗುವ, ಇದು ನನ್ನ ಫ್ರೆಂಡಿನ ಅಣ್ಣನ ಮನೆ. ಈ ಥರ ಕ್ರಿಸ್ಮಸ್ ಟ್ರೀ ಇದೆ, ಟೈಲ್ಸ್ ಎಲ್ಲ ಕೂಡ ನನಗೆ ತುಂಬ ಇಷ್ಟ ಆಯಿತು. ಇದು ಒಂದು ಡೋರ್, ಎಂಟ್ರೆನ್ಸ್ ಡೋರ್. ಇದು ಡೋರ್ ನನಗೆ ಇಷ್ಟ ಆಯಿತು. ಹಾಗೆ TV ಇಡ್ಲಿಕ್ಕೋಸ್ಕರ ಈ ಥರ ಒಂದು ಸೆಟಪ್ಪನ್ನು ಮಾಡಿದ್ದಾರೆ, ಶೋಪೀಸ್ ಎಲ್ಲ ಇಡಲಿಕ್ಕೆ. ಹಾಗೆ ಇದು ಆಲ್ಟರ್. ಎಲ್ಲ ಪೇಂಟಿಂಗ್ಸ್ ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಈ ಥರ ಸೋಫಾ ಇದೆ, ಸೋಫಾಗೋಸ್ಕರ ಟೀ ಟೇಬಲ್ ಕೂಡ ಇದೆ. ಈ ಥರ ಸೋಫಾ ಇದೆ, ಗ್ರೀನ್, ಬಟ್ ಇಲ್ಲಿ ಸ್ವಲ್ಪ ಬ್ಲೂಯಿಶ್ ಆಗಿ ಕಾಣ್ತಾ ಇದೆ. ಹಾಗೆ POP ನನಗೆ ತುಂಬಾ ಇಷ್ಟ ಆಯಿತು. ಎಲ್ಲ ಕಡೆಗೂ ಅವರು POPಯನ್ನು ಮಾಡಿದ್ದಾರೆ. ಹಾಗೆ ಕಿಚನ್ ವಾರ್ಡ್ರೂಮ್ಸ್ ಆಗಲಿ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ಬ್ಯಾಕ್ ಸೈಡ್ ಡೋರು ಈ ಥರ ಇದೆ. ಬ್ಯಾಕ್ ಸೈಡ್ ಡೋರು, ಕಿಚನ್ ಈ ಥರ ಇದೆ. ಫ್ರಿಜ್ ಎಲ್ಲ ಕೂಡ ಸೆಟಪ್ ಇದೆ. ಇಂಪಾರ್ಟೆಂಟ್ ಏನು ಬೇಕು, ಫ್ರಿಜ್, ಗ್ಯಾಸ್ ಹಾಗೂ ಸೋಫಾ ಈ ಥರ ಮಾತ್ರ ತೊಗೊಂಡು ಬಂದಿದ್ದಾರೆ ಅವರು. ಆ ನಂತರ ಬಾಕಿದೆಲ್ಲ ಆರಾಮಾಗಿ ಅವರು ಮಾಡ್ತಾರೆ. ಮನೆ ಪ್ಯಾಟರ್ನ್ ಏನಿದೆ ಅದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಸಿಂಕ್ ನನಗೆ ತುಂಬಾ ಇಷ್ಟ ಆಯಿತು. ಬ್ಲೂ ಕಲರ್ ಸಿಂಕಲ್ಲಿದೆ. ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಮಧ್ಯದಲ್ಲಿ ಈ ಥರ ಸಿಂಕ್ ಇದೆ. ಹಾಗೆ ಸೈಡಲ್ಲಿ ಇದ್ದದ್ದು ಕಾಮನ್ ಬಾತ್ರೂಮ್. ಇದು ಕಾಮನ್ ಬಾತ್ರೂಮ್. ಹಾಗೆ ಇದರ ಪಕ್ಕದಲ್ಲಿ ಇದ್ದದ್ದು ಮಾಸ್ಟರ್ ಬೆಡ್ರೂಮ್.
POP ನೋಡಿ ಯಾವ ಥರ ಇದೆ ಅಂತ. ಎಲ್ಲ ಕಡೆಗೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಅವರು POPಯನ್ನು ಮಾಡಿದ್ದಾರೆ. ಹಾಗೂ ಪೇಂಟಿಂಗ್ ಕೂಡ ಹಾಗೆ ಎಲ್ಲ ರೂಮಲ್ಲಿ ಕೂಡ ಬೇರೆ ಬೇರೆ ಪೇಂಟಿಂಗನ್ನು ಮಾಡಿದ್ದಾರೆ ಅವರು. ಎಲ್ಲ ಕಡೆಗೂ ಸೇಮ್ ಮಾಡಿಲ್ಲ. ಹಾಗೆ ಇದು ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ. ಹಾಗೆ ಇದು ಗೆಸ್ಟ್ ರೂಮು. POP ನೋಡಿ ಯಾವ ಥರ ಇದೆ ಅಂತ. ಎಲ್ಲ POP ನನಗೆ ತುಂಬಾ ಇಷ್ಟ ಆಯಿತು. ಪೇಂಟಿಂಗ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಹೊರಗಡೆ ಈ ಥರ ಇದೆ. ಇವಾಗ ಹೋಗುವ ಮೇಲ್ಗಡೆ ನನ್ನ ಫ್ರೆಂಡ್ ಮನೆಯಲ್ಲಿ ಈ ಥರ ಸ್ಟೆಪ್ಪನ್ನು ಹತ್ಕೊಂಡು ಹೋಗಬೇಕು ಹೊರಗಡೆಯಿಂದ. ಟೈಲ್ಸ್ ಸ್ಟೆಪ್ ಎಲ್ಲ ತುಂಬ ಚೆನ್ನಾಗಿದೆ. ಸೀನರಿ ನನಗೆ ಇಲ್ಲಿಂದ ನೋಡಲಿಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಯಾವ ಥರ ಕಾಣುತ್ತೆ ಅಂತ. ಬೆಳಿಗ್ಗೆ ಎಲ್ಲ ಫುಲ್ ಹೊಗೆ ಹೊಗೆ ಥರ ಕಾಣುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಎಂಟ್ರೆನ್ಸ್ ಡೋರ್ ನನಗೆ ನೋಡಿ ತುಂಬಾ ಕ್ರೇಜ್ ಆಯಿತು. ಸ್ವಲ್ಪ ಡಿಫ್ರೆಂಟ್ ಯುನಿಕ್ ಆಗಿದೆ. ಈ ಥರ ನಾನು ಡೋರ್ ಯಾವತ್ತೂ ಕೂಡ ನೋಡಿಲ್ಲ. ಬಟ್ ಈ ಥರ ಫೋಟೋಸ್ ಎಲ್ಲ ನಾನು ನೋಡಿದ್ದೀನಿ. ಬಟ್ ಅದೇ ಫೋಟೋಸಿಂದ ಅವಳು ಎಂಟ್ರೆನ್ಸ್ ಡೋರನ್ನು ಮಾಡಿದ್ದಾಳೆ. ಹಾಗೆ ಈ ಮನೆಯಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಮೇನ್ ಡೋರು, ಹಾಗೆ ಆಲ್ಟ್ರ್ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಗ್ರೇ ಕಲರ್ ಸೋಫಾ, ಹಾಗೆ ಫ್ರಂಟ್ ಟೇಬಲ್, TV, ಹಾಗೆ ಶೋ ಪೀಸ್ ಎಲ್ಲ ಇಡ್ಲಿಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಮನೆ ಪ್ಯಾಟರ್ನ್ ಸೇಮ್ ಇದೆ, ಮೇಲೆ ಕೆಳಗೆ ಏನೂ ಕೂಡ ಚೇಂಜಸ್ ಇಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. 12 ಶಿಷ್ಯಂದಿರ ಫೋಟೋ ಇದು, ವುಡನಲ್ಲಿ ಮಾಡೋದು. ಹಾಗೆ ನನಗೆ ಫೇವ್ರೆಟ್, ನನಗೆ ಇಷ್ಟ ಆಗಿದ್ದಿದ್ದು ಬ್ಲೂ ಸಿಂಕ್. ಹಾಗೆ ಇದು ಪರ್ಪಲ್ ಕಲರಲ್ಲಿ ಇದ್ದದ್ದಂಥದ್ದು ಗೆಸ್ಟ್ ರೂಮು. ಹಾಗೆ ಇದು ಕಾಮನ್ ಬಾತ್ರೂಮು, ಎಲ್ಲರೂ ಕೂಡ ಯೂಸ್ ಮಾಡೋದು. ಹಾಗೆ ಮಾಸ್ಟರ್ ಬೆಡ್ರೂಮಿಗೆ ಹೋಗುವ. ಮಾಸ್ಟರ್ ಬೆಡ್ರೂಮ್ ಹಾಗೂ ಗೆಸ್ಟ್ ಬಾತ್ರೂಮ್ ಮಿಡಲಲ್ಲಿ ಈ ಥರ ಸಿಂಕ್ ಇದೆ. ಹಾಗೆ ಮಾಸ್ಟರ್ ಬೆಡ್ರೂಮ್ ಇದು. ಪೇಂಟಿಂಗ್ ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ POP ತುಂಬ ಸೂಪರಾಗಿದೆ. ಇದು ಮಾಸ್ಟರ್ ಬೆಡ್ರೂಮಲ್ಲಿ ಬಾತ್ರೂಮು ಇದು. ಹಾಗೆ ಇವರಿಗೆ ಮೇಲ್ಗಡೆ ಬಾಲ್ಕನಿಯನ್ನು ಸಿಕ್ಕಿದೆ. ಇಲ್ಲಿಂದ ನೋಡಲಿಕ್ಕೆ ವ್ಯೂ ತುಂಬ ಚೆನ್ನಾಗಿದೆ. ಇದು ಬಾಲ್ಕನಿ. ಹಾಗೆ ಎಲ್ಲ POP ನೋಡಿ ಮೇಲ್ಗಡೆ ಯಾವ ಥರ ಇದೆ ಅಂತ. ಎಲ್ಲ POP ನನಗೆ ತುಂಬಾ ಇಷ್ಟ ಆಯಿತು. ಇದು ಡೈನಿಂಗ್ ಏರಿಯಾದಲ್ಲಿ ಇದ್ದಂತಹ POP. ಎಲ್ಲ ಕಡೆಗೂ ಇದೆ POP ಅವರು ಮಾಡಿದ್ದಾರೆ, ಬಟ್ ಕಿಚನಲ್ಲಿ ಮಾತ್ರ ಇಲ್ಲ, ಎಲ್ಲ ಕಡೆಗೂ ಇದೆ. ಹಾಗೆ ಇದು ಸ್ಟೋರ್ ರೂಮ್ ಚಿಕ್ಕದಾಗಿ. ಮೇಲ್ಗಡೆ ಅವರಿಗೆ ಎಕ್ಸ್ಟ್ರಾ ಸ್ಟೋರ್ ರೂಮ್ ಹಾಗೂ ಬಾಲ್ಕನಿ ಎರಡು ಸಪ್ರೇಟಾಗಿ ಸಿಕ್ಕಿದೆ. ಹಾಗೆ ಇದು ಸೆಕೆಂಡ್ ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ. ಈ ಥರ ಫುಲ್ ಟೈಲ್ಸನ್ನು ಹಾಕಿದ್ದಾರೆ. ಟ್ಯಾರಿಸ್ ಇದು.
ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಬಾರ್ಬಿಕ್ಯೂ ಪಾರ್ಟಿ ಮಾಡಲಿಕ್ಕೋಸ್ಕರ ಇಟ್ಟಿಗೆದು ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಮೇಲ್ಗಡೆ ಒಂದು ರೂಮ್ ಇದೆ ಹಾಗೂ ಅಟ್ಯಾಚ್ ಬಾತ್ರೂಮು, ಸೈಡಲ್ಲಿ ವಾಷಿಂಗ್ ಮೆಷಿನನ್ನು ಇಡ್ಲಿಕ್ಕೋಸ್ಕರ ರೆಡಿ ಮಾಡಿದ್ದಾರೆ. ಇದು ಗೆಸ್ಟ್ ರೂಮ್ ಹಾಗೂ ಗೆಸ್ಟ್ ಬಾತ್ರೂಮ್. ಇಲ್ಲಿ ಮಾತ್ರ ಕಾಟ್ ಇಟ್ಟಿದ್ದಾರೆ ಅವರು.
ಊಟಕ್ಕೆ ತುಂಬಾ ಐಟಮ್ಸ್ ಇತ್ತು, ಬಟ್ ನಾನು ವಿಡಿಯೋ ತೆಗೆದಿಲ್ಲ. ಊಟ ಕೂಡ ಆಯಿತು. ಇವಾಗ ಸಂಜೆ ಹೊತ್ತಾಗಿದೆ. ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು. ಹಾಗೆ ಇವಾಗ ಸಂಜೆ ಟೈಮಲ್ಲಿ ಲೈಟಿಂಗ್ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಸೂಪರಾಗಿ ಕಾಣಿಸ್ತಾ ಇದೆಯಲ್ವ lighting? Drop light, drop light. ಹಾಗೆ ನೈಟ್ ಟೈಮ್ ಬಾರ್ಬಿಕ್ಯೂ ಪಾರ್ಟಿ ಇದೆ. ಅದಕ್ಕೋಸ್ಕರ ಚಿಕನ್ ಹಾಗೂ ಫಿಶನ್ನು ತರಲಿಕ್ಕೋಸ್ಕರ ಹೋಗಿದ್ದಾರೆ. ಹಾಗೆ ನಾನು ಹೀಗೆ ಹೊರಗಡೆ ಕೂತ್ಕೊಂಡಿದ್ದೀನಿ. ಯಾರ್ದು ಗಾಡಿ ಪಾರ್ಕಿಂಗ್ ಇತ್ತು, ಆ್ಯಕ್ಟಿವಾ, ಅದರ ಮೇಲೆ ಕೂತ್ಕೊಂಡು ವಿಡಿಯೋಸನ್ನು ಮಾಡ್ತಾ ಇದ್ದೀನಿ.
ಹೊಳೆ ಮೀನು ಅಂತ ನಾವು ಹೇಳ್ತೀವಿ ಇದಕ್ಕೆ. ತುಂಬಾ ಮೀನಿದೆ, ಹಾಗೆ ವೆರೈಟಿ ವೆರೈಟಿ ಮೀನಿದೆ. ಮೀನು ಹೆಸರು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಏನೇನು ಮೀನು ಅಂತ. ಬಟ್ ನಿಮ್ಗೆ ನೋಡಿದರೆ ಗೊತ್ತಾಗಿರ್ಬೋದು ಏನೇನು ಮೀನು ಅಂತ. ನನಗೆ ಸ್ವಲ್ಪ ಮೀನು ಹೆಸರು ಮಾತ್ರ ಗೊತ್ತುಂಟು, ಬೈಗೆ, ಬಾಂಗಡ ಆ ಥರ. ಹಾಗೆ ಇವೆಲ್ಲ ಮೀನು ಮೊದಲಿಂದನೇ ಅವ್ರಿಗೆ ಗೊತ್ತಿತ್ತಲ್ವ ಬಾರ್ಬಿಕ್ಯೂ ಪಾರ್ಟಿಯನ್ನು ಮಾಡ್ತಾರಂತ ನೈಟ್ ಟೈಮಲ್ಲಿ. ಹಾಗೆ ಫಿಶ್ ಕೂಡ ಫ್ರೈ ಮಾಡೋದಂತ ಪ್ಲ್ಯಾನ್ ಆಗಿತ್ತು. ಇವೆಲ್ಲ ಮೀನು ಮೊದಲಿಂದನೂ ತಗೊಂಡು, ಒಳ್ಳೆ ಒಳ್ಳೆ ಸಿಕ್ಕಿದಾಗ ತಗೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದಂಥ ಮೀನಿದು. ಇವಾಗ ಎಲ್ಲ ಕ್ಲೀನ್ ಮಾಡಲಿಕ್ಕಿದೆ. ಆನಂತರ ಮಸಾಲ ಹಾಕಿ ಫ್ರೈ ಮಾಡೋದು. ಮತ್ತೊಂದು ಕಡೆ ಚಿಕನಿಗೆ ಮಸಾಲ ಹಾಕಿ ರೆಸ್ಟಿಗೋಸ್ಕರ ಇಟ್ಟಿದ್ದಾರೆ 2 ಅವರ್ಸ್. ಹಾಗೆ ನೋಡಿ ಯಾವ ಥರ ಕ್ಲೀನ್ ಮಾಡ್ತಾ ಇದ್ದಾರೆ. ಹೊಸ ಮನೆಯಲ್ಲಿ ಮೀನು ಕ್ಲೀನಿಂಗ್.
ಇವಾಗ 10 ಗಂಟೆ ಆಗಿದೆ, ಇನ್ನೂ ತನಕ ಅಡುಗೆನೇ ಆಗಿಲ್ಲ. ಹಾಗೆ ರಾತ್ರಿ ಮಲಗಲಿಕ್ಕೆ 3 ಗಂಟೆ ಆದರೂ ಹಾಗೆ ಆಗುತ್ತೆ. ಇನ್ನೂ ತನಕ ಬಾರ್ಬಿಕ್ಯೂ ಸ್ಟಾರ್ಟ್ ಆಗಿಲ್ಲ.
ಚಿಕನ್ ದಿಸಿ ಬಣ.
ಬಕಾಡಿ ಬಕಾಡಿ. ಟೈಮ್ ಇವಾಗ 2:30 ಆಗ್ತಾ ಇದೆ. ಹಾಗೆ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಹಾಗೆ ನಮ್ಗೆ ನಿದ್ದೆ ಮಾಡಲಿಕ್ಕೆ ತುಂಬಾ ಟೈಮ್ ಆಗುತ್ತೆ. ಇವಾಗ ಒಂದು 1 ಅವರ್ ಆದರೂ ಬೇಕೇ ಬೇಕು, ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಂಡು ನಿದ್ದೆ ಮಾಡಲಿಕ್ಕೋಸ್ಕರ. ಬ್ಯಾಟ್ರಿ ಫುಲ್ ಲೋ ಆಗಿದೆ, ಹಾಗೆ ಶೀತ ಕೂಡ ಆಗಿದೆ. ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.